ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ಮದು ರೂಟೀನು ಸ್ಟಾರ್ಟ್ ಆಯ್ತು ರೀ. ಆರಿಫ ಬಾಂಡೆ ತೊಗೊಂಡೋದ್ರಿ ಫಸ್ಟಿಗೆ. ಯಾಕಂತ ಹೇಳಿದ್ರೆ ಆಕಿ ಇದು ಕುರಾನ್ ಖಾನಿ ಐತಂತ್ರಿ ಅಲ್ಲಿ. ಹೌದಾ? ಎಲ್ಲಿ ಹೋಗ್ಬೇಕಾ? ತಾಜ್ನಗರ್ಗೆ ಹೋಗ್ಬೇಕಾ? ನಮ್ಮ ಪರಿದಾಪ ಹೇಳ್ಯಾರಂತ್ರಿ, ಹೋಗ್ತಾರೆ ಈಗ ಅವರು. ಹಾಗಾಗಿ ಸ್ವಲ್ಪ ಬಾಂಡೆನ ತಿಕ್ಕಿಟ್ಟು ಹೊಡುವನ, ನಾನು ಅಡುಗೆ ಮಾಡ್ಕೊತೀನಿ ಅಂತ ಹೇಳಿದೆ. ಹ್ಞೂ ಅಂದು ಹಾಕೊಂಡು ಹೊಂಟಾಳ್ರಿ ಈಕಿ. ಪಟ ಪಟ ತೊಳೆದು ಬಿಡು, 11 ಗಂಟೆ ಆ ಟೈಮ್ ಅದು ಇರ್ಲಿ, ಹೋಗು, ಬರ ಬರ ಹೋಗು.
ಏನು ಮಾಡತ್ತಿ ಮಮ್ಮಿ?
ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿದೆ. ಅದು ಬದ್ನಿಕಾಯಿ ಪಲ್ಯ ಬಿಸಿ ಮಾಡಕ್ಕೆ ಇಟ್ಟು ಬಂದು ಬಂದ್ ಮಾಡ್ಬೇಕಾಗಿತ್ತು ನೋಡೋದನ್ನ.
ನೆನಪು ನೆನಪು ಬಂದೇನು?
ಆಸಿಪ, ಅದು ಬಂದ್ ಮಾಡ್ಬಾ ಅಲ್ಲಿ ಬದ್ನಿಕಾಯಿ ಪಲ್ಯ ಅದಪ್ಪ. ಮತ್ತು ನಾನು ನಿನ್ನೆ ಮಾಡೋಂಥ ವಿಡಿಯೋಕ್ಕೆ ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಮಾಡ್ಯಾರಿಪ್ಪ.
ಹ್ಞೂ.
ಸಾಕಷ್ಟು ಜನ. ನಾ ಹೇಳಿಲ್ಲ, ನಮಗೆ ಗೊತ್ತಿರಲ್ಲ, ಅದನ್ನ ಹೇಳ್ಕೊಡ್ತಾರವ ಅಂತ ಹೇಳಿಂದು.
ಅದು ಕಣ್ಣದ್ರಕ್ಕೆ ಏನು ಹೇಳಿದ್ರು?
ಅಯ್ಯೋ ಅಯ್ಯೋ, ಆಕಿ ಕಣ್ಣಿಂದೊಂದು ಹೇಳ್ರಿಪ್ಪ, ಎಡಗಣ್ಣ ಆಕಿದ್ ಭಾಳ ಹಾರಾಕೈತಂತ್ರಿ.
ಇನ್ನು ಹೇಳಿಲ್ಲ ಯಾರು?
ಹ್ಞೂ, ಹೇಳಿಲ್ಲ ನೋಡು. ಹಾರಾಕೈತಂತ್ರಿ ಆಕಿಗೆ. ಅದು ಚಲೋನ ಅಥವಾ ಏನು ಕೆಟ್ಟು, ಅದು ಆಕಿಗೆ ಒಂಥರ ಮಾನಸಿಕ ನಮ್ಮ ಮಾರಿಪಾರಿ. ಅದನ್ನ ಎದಕ್ಕೆ ಬೇಕ್ರಿ? ಅದ್ರ ಪಾಡಿಗೆ ಅದು ಹಾರ್ಕೊಂತಿರತ್ತಿ, ಹೋಗ್ತಿರ್ತೈತ್ರಿ.
ಏ, ಒಂದು ವಾರ ಆತ್ ಬಿಡಿ ಇವ.
ಹಾರಾಕತ್ ಬಿಡ್ತೈತ್ರಿ ಆಕಿ ಎಡಗಣ್ಣ ರೀ. ಅದಕ್ಕೆ ಅದು ಚಲೋನ ಕೆಟ್ಟ ಕೇಳ ಮಮ್ಮಿ ನಿಮ್ಮ ಫ್ರೆಂಡ್ಸ್ಗೆ ಅಂತ ಹೇಳ್ರಿ. ಹೇಳ್ರಿಪ್ಪ, ಅದು ಚಲೋನ ಅಂತಂದು ಹೇಳ್ರಿ. ನಾನು ಉಪ್ಪಿಟ್ಟು ಮಾಡಿದೆ, ಅನ್ನ ಮಾಡಿದೆ, ಸಾರು, ಬದ್ನಿಕಾಯಿ ಪಲ್ಯ ಎಲ್ಲ ರೆಡಿ ಆತ್ರಿ. ಈಗ ಆರಿಫಾನು ಸೀರೆ ಹಾಕಿದೇನಮ್ಮ ಅಲ್ಲಿ? ಸೀರೆ ಹಾಕ್ಯಾರ, ಹಾಕೋನ್ ಒಂದೆರಡು ನಿಮಿಷ ಅವ. ಆಕಿನೂ ಈಗ ಓದಕ್ಕೆ ಹೋಗ್ಕಳ್ರಿ. ಇದು ಕುರಾನ್ ಖಾನಿ ಐತಿ ಅಂದ್ರೆ ಅಲ್ಲಿ ಹೋಗ್ಕಳ್ರಿ ಈಗ. ಅದಕ್ಕೆ ಒಂದು ಸ್ವಲ್ಪ ಸೀರೆದು ಇನ್ನೊಂದು ಸ್ವಲ್ಪ ಸೀರೆ ಅದ ರೀಪ, ಒಂದಿಷ್ಟು ಹೋದಂದ್ರೆ ಚಲೋ ಆಕೈತಿ. ಹಾಕ್ತೀನ ಅವನ್ನ. ನಮ್ಮ ಕಡೆ ಯಾವುದು ಅಂತೇಳಿ ನಾವು ಹಾಕ್ತೀವಿ ಫ್ರೆಂಡ್ಸ. ನಿಮಗೆ ಏನಾರು ಯಾವುದಾದ್ರೂ ಬೇಕು ಅಂತ ಹೇಳಿದ್ರೆ ತೊಗೊಳ್ರಿ, ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗುತ್ತೆ ರೀ. ಮತ್ತು ಅವು ಆದ್ವು ಅಂತ ಹೇಳಿದ್ರೆ ನೀವು ಕಲೆಕ್ಷನ್ ಹಾಕಿಸ್ಬೇಕಂತ ಅದೀನಿ ರೀ. ನೋಡೋಣ, ಹೋಗಿ ಕೇಳ್ಕೊಂಬೋಗೋಣ. ಅಲ್ಲಿ ಅವ್ರ ಚಾಚಿ ಕೇಳಕ್ಕೆ ಹೋದ್ರಿಕೆ, ಹೋಗೋಣ ನಾನು ಹೋಗೋದೇನ್ರಿ ಈಗ ಅಂತಂದು. ಅವ್ರೇನ್ರ ಲೇಟ್ ಆಯ್ತು ತಡಿ ಮೈನ ಅಂತಂದ್ರೆ ಸ್ವಲ್ಪ ಸೀರೆ ಹಾಕಿ ವಿಡಿಯೋ ಮಾಡ್ಬೇಕಂತಂದ್ರಿ. ಅದು ಸಕ್ಕು ಮಿನಿ ಕಿಚನ್ ಒಳಗೆ ಬರ್ತೈತ್ರಿ ಸಾರಿದು ಪೂರ್ತಿಯಾಗಿ ವಿಡಿಯೋ ರೀ. ನೋಡಿರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಅಲ್ಲೂ ಯಾರು Subscribe ಮಾಡಿಲ್ಲ, Subscribe ಮಾಡ್ಕೊರಿ. ಇನ್ನೊಂದು 200 ಏನು 300 ಆದಂದ್ರೆ ಅಲ್ಲಿ 10K ಆಯ್ತು ರೀ ನಮ್ಮದು ಸಬ್ಸ್ಕ್ರೈಬರ್ ರೀ. ಖುಷಿ ಆಗತ್ತೆ ರೀ. ಸಿಂಗಲ್ ಐತಲ್ಲಮ್ಮ ಇದು?
ಹ್ಞೂ, ಅರಿಬ್ ಮಸ್ತ್ ಐತಿ.
ಡಬಲ್ ಇದು ತೊಗೋಬೇಕಾಗಿತ್ತು ರೀ ನಾವು ಸಿಂಗಲ್. ಆದ್ರೆ ಡಬಲ್ ತೊಗೊಂಬಂದಿವಿ ನಮ್ಮ ಮೊನ್ನೆ ಸಂಗಮ ಅಂಗಡಿ ಒಳಗೆ. ದೊಡ್ಡ ದೊಡ್ಡ, ಭಾಳ ದೊಡ್ಡದವು ರೀ. ಮತ್ತು ಅದ್ರಾಗ ಒಂದೇ ಬಂದೈತ್ರಿ ಇದು ಅಮ್ಮ.
ಹ್ಞೂ, ತೆಕ್ಕೆದ ಕವರ್ ಒಂದ ಬಂದೈತಿ.
ಹ್ಞೂ, ಇದು ಒಂದೇ ಬಂದೈತಿ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ,
ಒಂದೇ ಬಂದ್ರದ ಮಾದ, ಎರಡು ಬಂದಿಲ್ಲ ಮಾವು.
ಒಂದ ಬಂದೈತೆ ತೆಕ್ಕೆದ ಕವರ್ ಇದು. ಎರಡು ಬಂದಿಲ್ಲ, ಒಂದ ಬಂದೈತೆ ತೆಕ್ಕೆದ ಕವರ್.
ಅರಿಬ್ ಎಷ್ಟು ಚಲೋ ಐತೆ ನೋಡ್ರಿ ಇದು.
ಹ್ಞೂ, ಅರಿಬ್ ಚಲೋ ಐತಿ, ಮಸ್ತ್ ಐತಿ ಅರಿಬ್.
ಇರ್ವಲ್ದು ಬಿಡ್ರಿ, ಮತ್ತೆ ಇಲ್ಲ ಅವ್ರು ಹೊಳ್ಳಿ ತೊಗೊಂತಾರಲ್ಲ, ಯಾರಿಗೆ ಗೊತ್ತು ರೀ.
ಐತೆ, ತಗೊಳಂಗಿಲ್ಲ, ಇರ್ಲಿ ಬಿಡು, ಬ್ಯಾರೆ ಸಾಕತ್ತ.
ನಮ್ಗೆ ಎದಕ್ಕಾರ ಬರ್ತಾವ್ರಿ, ಹೌದಿಲ್ಲ ರೀ.
ಹ್ಞೂ.
ಟೈಮ್ ನೋಡ್ರಲ್ಲ, ಅಲ್ಲಿ 2 ಗಂಟೆ 10 ನಿಮಿಷ ಆಯ್ತು. ನಾವು ಹುಬ್ಳಿಗೆ ಹೋಗಿದ್ವಿ, ಮಾರ್ಕೆಟ್ಗೆ ಹೋಗಿ ಬಂದು ಮತ್ತೆ ಈಗ ತಾಜ್ನಗರ್ಗೆ ಹೋಗಕತ್ತೀವಿ ರೀ. ನಮ್ಮ ಆರಿಫರ್ ಇನ್ನೂ ಬಂದಿಲ್ಲ ರೀ, ಅಲ್ಲೇ ಹೋಗ್ಯಾಡ್ರಿ ಆಕಿ ತಾಜ್ನಗರ್ಗೆ. ಬಂದ್ರೆ ಚಲೋ ಆಕೈತೆ, ಅಲ್ಲೇ ಆಕಿ ಗೊತ್ತಾಗಬೇಕಲ್ರಿ ಅದು. ಆಕೆ ಎಲ್ಲಿ ಹೋಗ್ಯಾಳೋ ಏನೋ ಗೊತ್ತಿಲ್ಲ, ಬಂದ್ರೆ ಬರಲ್ತಾಳ್ರಿ ಮನ್ಯಾಗ ಇರ್ಬಲ್ಲಕ್ಕ. ಬಂದಿರಿ ನಾವು ಇಲ್ಲಿ ತಾಜ್ನಗರ್ಕ. ಅವ್ರ ಕೆಲಸನ ಕೆಲಸ ರೀಪ. ಹೌದು, ಎಷ್ಟು ಬಿಜಿ ಇರ್ತಾರ ಅಂತ ಹೇಳಿದ್ರು ಅವ್ರು. ನೋಡ್ರಿ ಇಲ್ಲಿ ಇದನ್ನ ಹಾಕ್ತಾರ, ಮತ್ತು ಅಲ್ಲಿ ಹೊಲಿಯೋದ್ರಿ. ಇದು ಎಷ್ಟು ಆಯ್ತಲ್ಲ ಜಂಪರ, ಬ್ಲೌಸ್ ಪೀಸ್ ಮಸ್ತ್ ಐತೆ ನೋಡಿ ಇದು.
ಹಾ, ಚಂದ ಐತ್ರಿ.
ಅದ್ರ ಪಿಂಕ್ ಐತೆ ಅನ್ನೋದು ಇದು ಸಾರಿ.
ಹಾ, ಪಿಂಕ್, ಸಿಲ್ವರ್, ಪಿಂಕ್ ಎಲ್ಲ ಮಿಕ್ಸ್ ಇರ್ತೈತಿ.
ಇದು ಹಿಂದೆ ಕೊಳ್ಳಿಗೆನ ಇದು? ಹಾಂ, ತೋಳನ ಇದು?
ಹಾ, ತೋಳ್ರಿ ಅದು. ಹಾ.
ಓಹೋ, ಅಲ್ಲೊಂದು ಇಲ್ಲೊಂದು ತೋಳ ಬರ್ತೇನೆ ಈಗ ಅದು. ನೋಡ್ರಿ ಎಷ್ಟು ಚಂದ ಹಾಕ್ಯಾರ ನೋಡ್ರಿ, ಮಸ್ತ್ ಆಗೈತಿ. ಏನು ಮಾಡಾಕತ್ತಿದ್ರಿ ನೀವು ಹೊಲ್ಯದನ?
ಹ್ಞೂ ಚಾಚಿ, ಇದೊಂದಿಟ್ಟು ಹೋಗಿ ಬಸ್ಸಿಗೆ ಕೊಟ್ಟು ಬರ್ಬೇಕಾ, ಅದಕ್ಕೆ ಅದು ಸ್ವಲ್ಪ ರೆಡಿ.
ಹ್ಞೂ, ನಸ್ರಿನ
ಆಕಿ ಮನೆಗೆ ಹೋದ್ಲಿ ಈಗ.
ಹೋದ್ಲನ?
ಹಾ.
ಬರ್ರಿ ಬರ್ರಿ ಅಂತ ಯಾವ ಫೋನ್ ಹಚ್ತಾಗ ಇದು ಮಾಡ್ತದ್ಲ. ಇವತ್ತು ನಾವು ಬಂದೀವಿ, ಆಕೆ ಇಲ್ಲ.
ಇಲ್ಲ, ಈಗ ಹೋಗ್ಯಾಳ ಆಕಿ ಸದ್ಯಕ್ಕ. ಆಕಿ ಹೋದ್ಲ, ಇವ್ರು ಹಾಸ್ಪಿಟಲಿಗೆ ಹೋದ್ರ ನಾ ಮನ್ಯಾಗ ಕುಂತೀನಿ ತುಂಬ.
ಹೌದನ?
ಹ್ಮ್.
ಅಮ್ಮ ಶಾಲೆಗೆ ಹೋಗಿ ಬಂದ್ಯಾ? ಹೋಗಿ ಬಂದೆ. ಏನು ಕಲ್ತು ಬಂದಿ? ಹೌದಾ? ಹಾಂ, ಅವ್ರವನ ಟೀಚರ್ ಅದಾಳ್ರಿ. ಮಸ್ತ್.
ಯಾರು ಮತ್ತೆ ಎಲ್ಲಾರ್ಗು ಹಿಂಗ ಹೇಳಿ ಕಲ್ಸೋದ, ಸೆಕೆಂಡ್ PUC ಕಲಿಸಿ.
ಅಯ್ಯೋ ಅಯ್ಯೋ, ಇನ್ನೊಂದು 2 ವರ್ಷ ಕಲ್ತು ನಾನು ಟೀಚರ್ ಹಾಕಿದ್ದಿ ಮತ್ತು ಅದ್ರಾಗೇನು.
ಹಾ, ಕಲಿಸ್ಲಿಲ್ಲ ಮತ್ತೆ.
ಹ್ಞೂ, ನಮ್ಮನೆ ರೂಲ್ಸ್ ಅದು ಹಂಗೆ, ಸೆಕೆಂಡ್ ಇಯರ್ ಮಟ್ಟ ಅಷ್ಟ ಕಲಿಬೇಕು ಅಂತೇಳಿ ಅಂತ.
ಅದ ಇಲ್ಲಿ ತಗೋ, ಈ ಸಲ ಚೇಂಜ್ ಮಾಡೋಣ ಅದ.
ಏನು ಚೇಂಜ್ ಅರ್ಶಿ ಅಂತೇಳಿ ಬಂದ್ಬಿಡತ್ತೇನ ಅದು ಫ್ಯಾಷನ್ ಡಿಸೈನ್ ಹಸ್ತು ಬಿಡ್ತು ನಾನು.
ಈಗ 10th.
10th first ಇಯರ್ಗೆ ಸೆಕೆಂಡ್ ಇಯರ್ ಕಲ್ತಾರೆ ಏನು ಮಾಡ್ತೀರಿ ನೀವು?
ಹಾ.
ಅವ್ರ ಮುಂದೆ ಹಸ್ತೀರಿ ನಮಗೆ. ಸುಮ್ಮನೆ ಫ್ಯಾಷನ್ ಡಿಸೈನರ್ ಕಲ್ತ್ಬಿಟ್ರೆ ಅದ್ರಾಗ ಆಗ್ಬಿಡತ್ತೆ ನಂದು 2 ವರ್ಷ ಅಂತ ನಿಂತಾಳ ಈಗ ಆಕಿ.
ಅಯ್ಯೋ, ಹೇಳಿ ನಾನು ಸಾನಿಯಾಗ ಅದನ್ನ ಹೇಳೇನಿ, ಫ್ಯಾಷನ್ ಡಿಸೈನಿಂಗ್ ಕಲಿರುವ ಚಲೋ.
ಹ್ಞೂ, ಅದ ಕಲಿಬೇಕಾ? ಹ್ಞೂ
ಏನ್ ಚಾಚಿ, ನೀವು ಟೈಲರಿಂಗ್ ಕಲಿಸ್ತೀರಾ, ಅದಕ್ಕಾದ್ರೂ ಹೋಗಿ ಹೋಗಿ ಹಾಕಿರಿ ಒಂದ್ ವರ್ಷ ಫ್ಯಾಷನ್ ಡಿಸೈನಿಂಗ್ ಕಲಿತ್ರ ಲೈಫ್ ಮತ್ತೆ ಸೆಟ್ಲ್ ಆಗ್ಬಿಡ್ತೈತಿ.
ಹ್ಞೂ, ಏನರ ಶಾಲಿ ಕಲ್ತು ಒಂದು ನೌಕರಿ ತಗೊಂಡಿದ್ರ?
ಜಗ್ಗ ನೌಕರಿ ಕೊಡಿಸ್ತೀರಿ ಬಿಡ ನೀವು ಶಾಲೆ ಮುಂದೆ ಕಲೀಸಿ ಕಲೀಸಿ ಕಲೀಸಿ.
ನಮ್ಮ ಅಪ್ಪ ಎಲ್ಲ ಮನೆ ಬಣ ಬಣ ಅನ್ನಕತ್ತೈತ್ವಾ.
ಹಾ, ಇಲ್ಲ.
ಇಲ್ಲ ರೀ, ನಮ್ಮ ಅಪ್ಪ ಇಲ್ಲ ತಾ ಇಲ್ಲಿ ನಿಂತ್ಕೊಂತಿದ್ರು, ಇಲ್ಲ ತಾ ಅಲ್ಲಿ ಪಲಂಗ್ ಮ್ಯಾಗ ಮಕ್ಕೊಳ್ಳೋದು. ಇಲ್ಲ ರೀ, ನಾವು ಬಂದು ಬಿಡ ಇವ ಬೇಜಾರು ಅನ್ಸಾಕತ್ತ.
ಕುಂದ್ರಿ. ಹಾ,
ಅದಕ್ಕಮ್ಮ ಹೋಗಿ ಬರಂಬ ಅಂದ್ರೆ ಹ್ಞೂ ರೀ ಅಂತ ಬಂದ್ವಿ.
ಕುಂದ್ರ ಎಲ್ಲ ಸದ್ದು.
ಇವ್ರು ನೋಡ್ರಿ ನನ್ನ ಬ್ಲೌಸ್ ಹಾಕಿ ಹೊಲಿ ಇದನ್ನ ಹಾಕೋಲ್ರಿ, ಡಿಸೈನ ಹಾಕೋಲ್ರಿ ಇವ್ರು.
ತಡ್ರಿ, ಸ್ವಲ್ಪ ಸೀಸನ್ ಇದ್ದಾಗ ಸ್ವಲ್ಪ ಸಂಭಾಳ್ಸ್ಕೋಬೇಕು.
ಸಂಭಾಳ್ಸಂದಿ ಬಿಡು ನಾವೇನು.
या मुले घे हुक्स लगाने देखा जा.
ಹಾಂ, ನಾವು ಐತ್ನಿ ಅಂತೇಳಿ ತಗೊಂಡೋಕೆ. ಇದನ್ನ ಎಷ್ಟು ಚಂದ ಆಗೈತೆ ನೋಡು, ಮಸ್ತ್ ಆಗೈತಿ.
दारा धागा तो क्या मुया उठे.
ಅಯ್ಯೋ ದಾರಲ್ಲಿ
ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡೋದು. ಒಳ್ಳೆ ಏಕೆ ಕಸಿ ಬರ್ತಾವ ಇದಕ್ಕಿಲ್ಲ ಹಿಂಗಾನಿದು
ಅದ ಕಸಿ ಇಲ್ಲ. ಇಲ್ಲ, ಇಲ್ಲಿ ಇವು ಬರ್ತಾವ್ರಿ ಬೀಡ್ಸ್ ಮುತ್ತು ಬರ್ತಾವ ಇಲ್ಲಿ ಉದ್ದ.
ಹಾಂ ಹಾಂ ಹೌದನಾ?
ಹಾಂ, ಇವು ಉದ್ದ. ಆಮೇಲೆ ಇಲ್ಲಿ ಸ್ವಲ್ಪ ತೋಳಾಗ ಒಂದ್ ಸ್ವಲ್ಪ ಇರ್ತವೆ.
ಹ್ಞೂ ಹ್ಞೂ ಎಲ್ಲಿಟ್ರಿ ನಂದು ಅದು ಅಳತಿ ಜಂಪರ್ ಅದ್ರಾಗ ಐತೆ ನೋಡೋದು.
ಹೌದು,
ಹೌದಿಲ್ಲ? ಎಲ್ಲಿ ಕಾಣವಲ್ತು ನನ್ನ ಸೀರೆ? ನಾಪತ್ತಿನಾಗೈತೆ, ನಾಪತ್ತಾಗೈತೆ, ನಾಪತ್ತೆ.
ಒಳಗೈತಿ ಎಲ್ಲ ಮ್ಯಾಲೆ ಇಡಂಗಿಲ್ಲ ಚಚಿ, ಭಾಳ ಮಂದಿ ಬರ್ತಾರಲ್ಲ ಕಸ್ಟಮರ್ಸ್, ಇದಾಗಲ್ಲ.
ಹ್ಞೂ ಹೌದು ಬಿಡುವ, ಇರಲಿ. ಹೋಗಿ ಬರಲೇ ಪಪ್ಪರ್ನಿಗೆ.
ಹಾಂ
ನಮ್ಮ ಅಪ್ಪರ ಮನೆಗೆ ಬಂದಿರಿ ನಾನು. ನಮ್ಮ ಅಪ್ಪ ಊಟಕ್ಕೆ ಹಚ್ಚಿ ಕೊಟ್ಬಿಟ್ರಿ ನೋಡ್ರಿ.
ತೋರಿ, ಲೇಟ್ ಮಾಡಾಕೈತಿ.
ಅನ್ನ ಹಿರಿಕಪ್ಪ ನಾವು ಉಪ್ಪಿಟ್ಟು ಉಂಡು ಬಂದಿದ್ವಿ ರೀ.
ನಾವು ಉಪ್ಪಿಟ್ಟು ಮಾಡಿದ್ವಿ ಹ್ಞೂ
ಮಾಡಿದ್ರ ನೀವು? ಹ್ಞೂ ಉಪ್ಪಿಟ್ಟು ಉಂಡ್ಬಿಟ್ರೆ ಹೊಟ್ಟೆ ಕಾಂಕ್ರೀಟ್ ಹಾಕೈತ್ರಿ ಅದು.
ಹ್ಞೂ
ಅಮ್ಮ ಹೋಗಿ ಬರಂ ಬಾರ್ವಾ ಅಂತ ಅನ್ನಕತ್ರ ಹ್ಞೂ ಮಂದೆ. ಆರಿಫನ ಇದ್ದಿಲ್ಲ ರೀ, ಇಲ್ಲತ್ತಂದ್ರೆ ಆರಿಫನ ಅಮ್ಮನ ಕೂಡಿ ಬರ್ತಿದ್ರು.
ಚಲೋ ಆತ್ ಬಿಡ್ರಿ ಬಂದಿದ್ದು.
ಮತ್ತು ನಮ್ದು ಏನು ಕೆಲಸ ಸ್ವಚ್ಛ ಮಾಡ್ದೆ ಇದಕ್ಕೆ ರೀ ಈಗ ರಂಜಾನ್ಕ ಹ್ಞೂ ಸ್ವಚ್ಛ ಮಾಡ್ಬೇಕಂತಂದ್ವಿ.
ಹ್ಞೂ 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 ರಂಜಾನ್ಕ.
ನಾಳಿದ್ದ ಮಾಡಿದ್ರೆ ಆಯ್ತು ಬಿಡ ಅಂತ ಸುಮ್ಮನೆ ಆದ್ರಿ. ಮತ್ತೆ ನಮ್ಮ ಅಪ್ಪಾರು ಬಂದ್ರಿಪ್ಪ, ಚಲೋ ಆತ್ರಿ. ಮನೆಗೆ ಗದ್ದಲ ಇದ್ದಿಲ್ರಿಪ್ಪ ಆಗಲೇಗ. ಆ ರೂಮ್ಗೆ ಹೋಗಿ ನೋಡಿದೆ, ಈ ರೂಮ್ನಾಗ ಬಂದು ನೋಡಿದೆ, ಎಲ್ಲೂ ಇಲ್ಲ. ಎಲ್ಲಿ ನೀವು?
ಹಾಂ
ನಮ್ಮ ಅಕ್ಕ ಡಮ್ ಡಮ್ ಬರ್ಸೋದಲ್ಲ, ನಮ್ಮ ಅಕ್ಕಿದ್ರೆ ಅಷ್ಟು ಕಳೆ ಮನೆಗೆ ಸುಮ್ ಕುಂದ್ರ ನೀನು. ನೋಡ್ರಿ ನಿಮ್ಮ ಅಕ್ಕ ಡಮ್ ಡಮ್ ಬರ್ಸ್ತಾನ ಅಂತ ಸೊಪ್ಪ್ಯಾರಿ.
ಕಳ್ರಿ ಇದ್ದಂಗ ಅದೀರಿ, ಕಳೆ ಹ್ಞೂ ಹೌದಾ?
ನೋಡ್ರಿ ಇದು ಎಷ್ಟು ಚಂದ ಆತ. ಆಗಲ್ಲ ಅರ್ಧಂಬರ್ಧ ಆಗಿತ್ತು. ಹ್ಞೂ ಆಮ
ಕಳ್ರಿ ಇದ್ದಂಗ ಅದೀರಿ, ಕಳೆ ಬರ್ತೈತಿ.
ಕಳ್ರಿದ್ದಂಗ ಅದೀವಿ, ಕರೆ ಮಾತಾಡ್ಬೇಕಾ?
ಅಲ್ಲ, ಮನೆಗೆ ಕಳೆ ಬರ್ತೈತಿ, ಕಳ್ರಿ ಇದ್ದಂಗ ಅದಿರಲ್ಲ.
ಹಾಂ ಕಳೆ ಏನಿಲ್ಲ. ಬಾಬಾ ಬಾಬಾ ನೋಡಿ ರೋಡ್ಡಿ ಹಾಕಾಕತ್ತಾರೆ. ಮುನ್ನ ಹೋಗಿ ಬರ್ತೀನಿ.
जा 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 ಊಟ ಊಟ. हाँ
ಕಾಲೇಜ್ಗೆ ಹೋಗಿ ಬಂದ್ರೆ ಸುಲ್ತಾನ ಬಾಯ್.
हाँ, ಹೋಗಿ ಬಂದೆ.
ಬಿಡ್ತಾರಂತ ತಗೋರಿ, ಬರ್ತಾನೆ.
ಆಪ ಹೋಗಿ ಬರ್ತೀನಿ ತಗೋರಿ.
ಹ್ಞೂ ಹ್ಞೂ
ಹಾಂ ಬೇ.
ಹಾಂ ಆಮೇಲೆ ಬರ್ತೀರಾ ನೀವು?
ಹಾಂ, ಆಮ್ಯಾಗ ಬರ್ತಾನೆ ತಗೋ, ಬಿಡ್ತಾನಂತ.
ಹ್ಞೂ ಬರ್ರಿ. ಆಟೋದಲ್ಲಿ ಫೋನ್ ಹಚ್ಚಿದ್ದೆ, ಬಂದ್ರಿ ಮತ್ತವರು.
ಬಂದ್ರೇನ್ರಿ?
ಹ್ಞೂ ಹೋಗಿ ಬರ್ತೀನಿ ತಗೋರಿ.
ಹ್ಞೂ ಮತ್ತೆ ಹಂಗೆ ನಡ್ಕೋತ ಹೋಗ್ತೀರಿ.
ಹ್ಞೂ ಇಲ್ಲ ಹೋಗಿ ಬರ್ತೀನಿ ರೀ.
ಹ್ಞೂ
ಹೋಗಿ
ಹ್ಞೂ ರೀ ಆಯ್ತು ಬರ್ತೀನಿ ರೀ ನಜ್ಮಾ.
ಬರ್ತಾರ ಬರ್ತೀವಿ.
ಏ ಕುಂದ್ರ.
ಕುಂದ್ರಿ.
ಹೋಗ ನೀವು ಹೋಗಿದ್ರಿ, ನಾನು ಇದ್ದೆ. ಮತ್ತು ಭಾಳ ಬಂದು ನಾನು ಹೋಗ್ತೀನಿ ರೀ. ವಿಡಿಯೋ ಮಾಡ್ದೈತೆ ನಾವು ಹೋಗಿ ಸೀರಿದು ವಿಡಿಯೋ ಮಾಡ್ಬೇಕ್ರಿ.
ಹ್ಮ್.
ಹಾಂ ರೀ.
ಏ ಕುಂದ್ರ ಹೋಗಂತ.
ಆರಿಫ ಬಂದಾನ ಕುರಾನ್ ಖಾನಿ ಮುಗಿಸ್ಕೊಂಡು. ಕುರಾನ್ ಖಾನಿ ಬಂದಾಳ್ರಿ ಆರಿಫ ರೀ.
ಎಲ್ಲಿ?
ಇಲ್ಲಿ ತಾಜ್ನಗರದಾಗ ಎಲ್ಲದಾಗ ಗೊತ್ತಿಲ್ಲ ರೀ ಆಕಿ.
ಹೌದಾ?
ಹ್ಞೂ ಹಾಗಾಗಿ ಮತ್ತು ಆಕಿ ಬಂದ್ರೆ ನಾನು ಬೇಕು ಅಂತ ನಿಂದಿರ್ತಾಳ್ರಿ.
ಹಾ.
ಅವ್ರಕ್ಕಿ ಹೋಗೋಣ ಅಂದಾಗ ನಾವು ಅಲ್ಲಿ ಅಂತ ಕೂತಿರ್ತೀವಿ ರೀ.
ಹ್ಮ್.
ಈಗ ನಾನು ಬಂದೀನಿ, ಬೈತಾಳೆ ಈಗ ನನಗೆ ಆಕಿ.
ಹೌದು.
ಹ್ಞೂ ಸೊಪ್ಪಿ ಎಲ್ಲಿ ಹೋದ್ಲು ರೀ?
ಒಳಗೆ.
ಮಕ್ಕೊಂಡನ್ರಿ, ಎಷ್ಟು ಮಾಡಕತ್ತಾನ ಬಿಡ್ರಿ ಮಾಡಲಿ. ಬಂದಾತ್ ನೋಡಿ ಜೇರ ಅದು.
ಹೌದ್ರಿ, ಮುಗ್ದೈತದ.
ಹ್ಞೂ ನೋಡ್ರಿಪ್ಪ, ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಹೇಳ್ರಿ.
ಹಾಕ್ತೇನೆ ಈಗ ನೆಕ್ಸ್ಟ್ ಸೈಜ್.
ಮಸ್ತ್ ಹಾಕ್ಯಾರ ನೋಡ್ರಿ. ಕೊರಿಯರ್ ಮಾಡ್ತೀವಿ ಅಂತ ಹೇಳ್ತೀರಿಪ್ಪ ನನಗೆ. ಅದ್ರದ್ದು ಇದು ಬೇಕನ ಹೌದಿಲ್ಲ? ಕೊರಿಯರ್ ಎಷ್ಟು ಜನ ಮಾಡ್ತೀವಿ ಅಂತ ಹೇಳಾಕತ್ತಾರ ನನಗೆ.
ಮೆಜರ್ಮೆಂಟ್ ಬ್ಲೌಸ್ ಮೆಜರ್ಮೆಂಟ್ ಬೇಕ್ರಿ ಅದಕ್ಕೆ.
ಅದು ಇದು ಬೇಕನ ಅಳತಿ ಕರೆಕ್ಟ್ ಅಂದ್ರೆ ಅವ್ರು ಬ್ಲೌಸ್ ಕೊಟ್ರೆ ಆಕೈತೇನ ಅದು?
ಅದು ಹಂಗಿಲ್ಲ ಅಂದ್ರೆ ಅದ್ರ ಕಲರ್ ಸಾಡಿ ಕಲರ್ ಬೇಕು ದಾರ.
ಸೀರೆನೂ ಬೇಕದಿಲ್ಲ?
ಹ್ಞೂ, ಅಳತಿ ಬ್ಲೌಸ್ ಬೇಕು.
ಹ್ಞೂ ಸೀರೆನೂ ಬೇಕ್ರಿ ಅವ್ರಿಗೆ.
ಹ್ಮ್.
ಹ್ಞೂ ನಾವು ಅದನ್ನ ಹೇಳೀವಿ ಈಗ ಎಷ್ಟೋ ಮಂದಿಗೆ, ಸಾರಿನೂ ಕಳಿಸ್ಬೇಕಾಕೈತ್ರಿ ನೀವು ಅಂತ ಹೇಳಂದು.
ಹ್ಮ್. ಹ್ಮ್. ಅಂದ್ರೆ ಸಾರಿನ ಬೇರೆ ಜಂಪರ ಬೇರೆ ಇರುತ್ತಲ್ಲ ಚಚಿ.
ಹ್ಞೂ
ಅದ ಸಾಡಿನೂ ಬೇಕು ಜಂಪರ್ ಬೇಕು ಅದಕ್ಕೆ.
ಸಾರಿದ ಕಲರಿಂದ ಬ್ಲೌಸಿಗೆ ಇದನ್ನ ಹಾಕ್ತಾರೆ, ಡಿಸೈನ್ ಹಾಕ್ತಾರೆ ಅವರು.
ಹ್ಮ್.
ಹ್ಞೂ
ಹಂಗಾಗಿ ಎಷ್ಟೋ ಜನ ಕ್ಯಾನ್ಸಲ್ ಮಾಡಿದ್ರು ಜೀರ ಅದನ್ನು ಸೀರೆನೂ ಬೇಕಂತ ಅಂದಾಗನ.
ಹೌದ್ರಿ, ಮತ್ತ ಅಲ್ಲಿಂದ ನಿಮ್ಗೆ ಕಳ್ಸ್ಬೇಕಲ್ಲ ಚಾಚಿ ಅದು.
ಕಳ್ಸ್ಬೇಕು, ಕೊರಿಯರ್ ಚಾರ್ಜ ದುನಿಯಾದ ಚಾರ್ಜ್ ಐತಿ ಅದು.
ಇದು ಹೋಗಿ ಮುಟ್ಬೇಕಲ್ಲ ಕರೆಕ್ಟ್.
ಮತ್ತು ಅವ್ರು ರೇಟನ್ನು ಕೇಳಿದ್ರು, ನಾವು 600 ರೂಪಾಯಿ ಅಂತ ಸ್ಟಾರ್ಟ್ ಐತೆ ಅಂತ ಹೇಳಿ ನೋಡುವ.
ಹೌದು.
ಮತ್ತು ನಮಗೂ ಗೊತ್ತಿರತ್ತೆ ಒಂದಿಷ್ಟು ಹೇಳಿರ್ತಾರಲ್ರಿ, ಹಂಗಾಗಿ ಗೊತ್ತಿರತ್ತೆ.
ಹಾ.
600 ರೂಪಾಯಿ ಅಂತ ಸ್ಟಾರ್ಟ್ ಅಂತ ಹೇಳಿದ್ದೆ ನೋಡಿರಿ, ಕರೆಕ್ಟ್ ಅಂತ್ರಿ. ಅಂದ್ರೆ ಸ್ವಲ್ಪ ಸ್ಮಾಲ್ ಡಿಸೈನ್ ಬರೈತೆನ, ಸಣ್ಣದು ಬರೈತೇನ ಅದು.
ಯಾವ್ದು? ಹೌದ್ರಿ.
ಇದು 600 ರೂಪಾಯಿದಂದ್ರೆ.
ಹಾ, ಅದಾವ ಚಾಚಿ.
ಹ್ಞೂ
ಅಷ್ಟು ಲುಕ್ ಇದ್ದಿದ್ದು ಅದಾವ. 600 ರೂಪಾಯಿ ಅಂದ್ರೆ ಏನು ಹಂಗೆ ಸಿಂಪಲ್ ಇಲ್ಲ, ಅದಾವ.
ಹ್ಞೂ
ಆದ್ರೂ ಡಿಸೈನ್ಸ್ ಎಲ್ಲ ಚಲೋ ಚಲೋನ ಅದಾವ.
ಏಯ್ ಮಸ್ತ್ ಅದ ಬಿಡು ಡಿಸೈನ್ಗೆ, ಏನು ಎರಡೇ ಮಾತೇ ಇಲ್ಲ.
ಹಾ.
ನಂದು ಅದು ಹೆಂಗಾಗೈತೆ ಹಸ್ರು ಜಂಪರ್ ಸೂಪರ್ ಆಗೈತಿ.
ಆದ್ರ ನಮಗ ದೂರ ನಿಮ್ ಸಬ್ಸ್ಕ್ರೈಬರ್ ಭಾಳ ಮಂದಿ ಫೋನ್ ಹಚ್ಚಾರ ಚಾಚಿ, ದೂರ ದೂರ ಊರ್ಲಿಂದೆಲ್ಲ ಹಚ್ಚಾರ.
ಹಾಂ, ಯವ್ವ ಹಾಕೇ ಕೊಡ್ರವಾ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ.
ಕೊರಿಯರ್ ಮಾಡೋರ ಹಚ್ಚಾರಲ್ಲ, ನಮಗ ಆಗಂಗಿಲ್ರಿ. ಯಾಕಂದ್ರೆ ನಮ್ಗೆ ಯಾರು ಹೋಗಿ ಹಾಕಿ ಬರ್ತಾರೆ ಚಾಚಿ?
ನಾ ಹಾಕಿ ಬರ್ತೀನಿ ತಗೋರಿ, ಹಾಕಿ ಕೊಡ್ರಿ ನೀವು ನನ್ನ ಕಡೆ, ನಿಮ್ಮ ಬಾಬಾ ಕೈ ಕೊಡ್ರಿ.
ಹಂಗಿಲ್ಲ, ಹೋಗಿ ಕೊಟ್ಟು ಬರ್ಬೇಕ, ಇಸ್ಕೊಂಬರ್ಬೇಕ, ಎಲ್ಲ ಸುಮ್ಮನೆ ಪ್ರಾಬ್ಲಮ್ ಅಂತಂದ ಇದ ಇಷ್ಟ ಮೇಂಟೈನ್ ಮಾಡಕ್ ಆಗೋದು ಸುಮ್ಮ ಆಗ್ಬಿಡ್ತೇವಿ.
ಇರ್ಲಿ ತಗೋ, ನೀವು ಏನು ಹಂಗೆ ಏನ್ರ ಅರ್ಜೆಂಟ್ ಇದ್ರಿದ್ರೆ ಪಾಪ ಹಾಕಿ ಕೊಡ್ರಿ ನಮ್ಮ ಸಬ್ಸ್ಕ್ರೈಬರ್ಗೆ, ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರವಾ.
ಹಾ ಹಾ.
ಹ್ಞೂ, ಹಾಕಿ ಕೊಡ್ರಿ, ನಾನು ಹೋಗಿ ಹಾಕಿ ಬರ್ತೀನಿ ಕೊರಿಯರಿಗೆ, ಹೌದಿಲ್ಲ?
ಹಾ ಹಾ ಹಾ.
ನನ್ನ ಸೀರೆ ಜೋಡಿ ಅವನ್ನ ಹಾಕಿ ಬಂದ್ಬಿಡ್ತೀನಿ.
ಆಯ್ತು.
ಆಮ ಹ್ಞೂ, ಬರಲೇ ನಾನು?
ಹಾ.
ಹ್ಞೂ
ಚಾಚಿ, ಮತ್ತೊಂದು ನಿಮ್ಮ ಸಬ್ಸ್ಕ್ರೈಬರ್ ಭೇಟಿಗಿದ್ರಿಪ್ಪ ಮೊನ್ನೆ ಊರಿಗೆ ಹೋಗ್ಬೇಕಾರ.
ಹ್ಞೂ
ನಿಮ್ಗೆ ಹೇಳಿದ್ರು ಪಾಪ ಅವ್ರ ಹೆಸರು ಹೀನಾ ಅಂತ.
ಹೌದಾ?
ಹುಬ್ಬಳ್ಳಿಯಾಗ ಅವ್ರ ನಿಮ್ಮ ಚಾಚಿಗೆ ಭೇಟಿಯಾಗೇನ ಅಂತ ಹೇಳ್ರಿ ಅಂದ್ರ ದಿನ ವಿಡಿಯೋ ನೋಡ್ತಾರ ನಿಮ್ದವ್ರು.
ಹ್ಞೂ, Thank you ರೀಪ.
ಮತ್ತು ನಮ್ಮ ಹೀರಮ್ಮ ಚಾಕ್ಲೇಟ್ ಕೊಡಿಸಿ ಮಾತಾಡಿ.
ಅಯ್ಯೋ ಅಯ್ಯೋ ಚಲೋ ಆತಲ್ಲ.
ಹ್ಞೂ, ಅವರ ಗುರ್ತು ಮಕ್ಕೊಂಡಾರ್ರಿ.
ಹೀರಾಮಿಲ್ ಹೋಗ್ಯಾಳೆ, ಮಕ್ಕೊಂಡೈತಲ್ಲ ಅದು.
ಹ್ಞೂ,
ಸೋನು ಅದಾಳ್ರಿಪ್ಪ, ಸೋನು ಆಗಲಿದ್ದನ ಇಡಕತ್ತಾಳ್ರಿ.
ಸೋನು ದೇವ.
ಸೋನುನು ಬಂದಿದ್ಲ.
ಹ್ಞೂ.
ಹ್ಞೂ, ಅದು ಅಮ್ಮು ಇದ್ಲ ಅಗಲೆಗ.
ಅಮ್ಮ ಇದ್ ಸೋನು ಅಲ್ಲೇ ಹೋಗಿದ್ಲು ವರ್ಷಕ್ಕೆ.
ಹ್ಞೂ ಹೌದು, ಬರ್ತೀನಿ ತಗೋರಿ, ಬಾಯ್.
ಹಾ ಹಾ ಚಾಚಿ.
ಅದ ಚೆಕ್ ಬುಕ್ ಕೊಡುವ ಅದ.
ಹ್ಞೂ, ಕೊಡ್ತೀನಿ ರೀ.
ಹಾಂ.
ನಾನು ಬಂದೆ ರೀ ಮನೆಗೆ, ಬಂದು ಸುಮ್ಮನೆ ಅಡ್ಡ ಆಗ್ಬಿಟ್ಟಿದ್ದೆ ರೀ. ಯಾಕಂದ್ರೆ ಆರಿಪ ಬಂದೇ ಇಲ್ರಿ ಇನ್ನು. 4:30 ಹತ್ತು ಟೈಮು ನೀರು ಬಿಡ್ತಾರೆ ಏನ್ರಿ ಈಗ. ನೀರು ಬರ್ಬೋದು ರೀ, ಅವು ಎಲ್ಲ ಟಾಕಿ ಅವೆಲ್ಲ ತೊಳಿಬೇಕು. ಮತ್ತು ಹುಬ್ಳಿಗೆ ಹೋಗಿ ಬಂದೀವಿ ಅಂತ ಹೇಳಿದ್ರಿ. ಅಲ್ಲಿ ಏನು ತೊಗೊಂಬಂದೀವಿ ಅಂತ ಹೇಳಿ ನಿಮ್ಮ ಜೋಡಿ ಸಹ ನಾನು ಶೇರ್ ಮಾಡ್ಕೊಂಡಿಲ್ಲ ರೀ. ಆರಿಫ ಬರಲಿ, ಆರಿಫ ಬಂದ ನಂತರ ತೋರಿಸ್ತೀನಿ ಅದು ಏನು ತೊಗೊಂಬಂದೀವಿ ಅಂತ ಹೇಳಂದ್ರಿ. ಹೋದ್ರಿ ಅಲ್ಲಿ ಅಂಗಡಿ ಒಳಗೆ ವಿಡಿಯೋ ಮಾಡೋಕೆ ಬಿಡಂಗಿಲ್ಲ ರೀ. ಹಂಗಾಗಿ ನಮ್ದು ಏನು ಭಾಳ ಕೆಲಸ ಇದ್ದಿಲ್ಲ ರೀ ಅಲ್ಲಿ. ಸುಮ್ಮನೆ ರಿಕ್ಷಾ ತೊಗೊಂಡು ಹೋಗಿದ್ವಲ್ಲ ರೀ, ಅಲ್ಲೇ ನಿಲ್ಸಿದ್ರಿ, ಪಟ ಪಟ ತೊಗೊಂಡ್ವಿ. ಅದ ರಿಕ್ಷಾದಾಗ ವಾಪಸ್ ಬಂದುಬಿಟ್ಟಿವ್ರಿ ನಾವು, ಲೇಟ್ ಮಾಡಿಲ್ಲ. ಹಾಗಾಗಿ ಅಂದ್ರೆ ಅದ ರಿಕ್ಷಾದೊಳಗೆ ಬರಲಿ, ಆ ರಿಕ್ಷಾ ಕಳ್ಸಿದ್ವಿ, ಯಾಕಂದ್ರೆ ಅಲ್ಲಿ ನಿಂದ್ರಾಕನ ಜಾಗ ಇರಲ್ಲ ರೀ ಮೊದ್ಲ ರೀ. ಹಾಗಾಗಿ ವಾಪಸ್ ಕಳ್ಸಿದ್ವಿ. ಅದು ಆಮೇಲೆ ಇದು ಮಾಡ್ತೀನಿ ರೀ. ಆರಿಫ ನೋಡ್ರಿ ಇನ್ನೂ ಬರವಲ್ರಿ, ಬೇಜಾರಿಪ್ಪ ಮಕ್ಕಳು ಮನೆಯೊಳಗೆ ಇರಲಿಲ್ಲ ಅಂತ ಹೇಳಿದ್ರೆ. ಅರ್ಷಿ ಅಂದು ಇವಾಗ ನೋಡ್ರಿ ಶಾಲೆ ಲೇಟಾಗಿ ಬಿಡತೈತ್ರಿ, ಕ್ಲಾಸ್ ತೊಗೊಂತಾರೆ ಏನ್ರಿ, ಲೇಟಾಗಿ ಬರ್ತಾಳ್ರಿ ಆಕಿನ. ಮತ್ತು ಇವಾಗ ಆಸಿಫ ಇದ್ದಾರಿ, ನಮ್ಮ ಮನೆಯವ್ರು ಇದ್ದರು, ಅದಕ್ಕೆ ಐಸ್ ಕ್ರೀಮರ್ ತೊಂಬೋಗ ಆಸಿಫ ಅಂತ ಹೇಳಿದೆ. ಸ್ವಲ್ಪ ಗಂಟ್ಲ ನಮ್ಮ ಹುಡುಗರು ಇದ್ದು ಅಂದ್ರೆ ಹೆಣ್ಣು ಹುಡುಗರು ಇದ್ದು ಅಂತ ತಿನ್ನಿಸ್ಕೊಡಂಗಿಲ್ಲ ರೀ ಐಸ್ ಕ್ರೀಮ್, ಬೇಡ ಅಂತಾರೆ. ಏನು ಮಾಡೋದು, ಬೇಜಾರು ಬರಾದಿತ್ತು ಅನ್ನೋದ್ರೊಳಗೆ ಅಂದ್ರೆ ನಮ್ಮ ಮನೆಯವ್ರು ರೊಕ್ಕ ಕಟ್ ಕಳ್ಸ್ಯಾರಿ, ಆಸಿಫನ ಕೈಯಾಗ ತೊಗೊಂಬರಕ್ಕೆ ಹೋಗ್ಯಾನ್ರಿ ಅವನು. ಅವ್ನು ತೊಗೊಂಬಂದಂದ್ರೆ ಸುಮ್ಮನೆ ಐಸ್ ಕ್ರೀಮ್ ತಿಂದು ಹೇಳ್ತೀನಿ ರೀ ಮೇಲೆ ಎದ್ದು ಬಾಂಡೆ ಅವೆಲ್ಲ ಅದಾವ, ಅದನ್ನೆಲ್ಲ ಕೆಲಸ ಮಾಡ್ತೇನೆ ರೀ. ಆಸಿಫ್ ಇಲ್ಲಿ ಇದನ್ನು ತೊಗೊಂಬಂದು ನೋಡ್ರಿ, ಐಸ್ ಕ್ರೀಮ್ ತೊಗೊಂಬರ್ಕ. ಅಯ್ಯೋ ಇಂಥದ್ದು ತೊಗೊಂಬಂದಿಲ್ಲ, ಚಾಕ್ಲೇಟ್ ಇದು ತರಬೇಕಿಲ್ಲ, ಇದಕ್ಕೆ ಕಲರ್ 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 ತರಬಾರ್ದಾಗಿತ್ತು ಇದನ್ನ ಆಸಿಫ.
ಆರಿಫ ಆರಿಫ ರೀ, ಅಮ್ಮನೂ ಬಂದ್ರು, ಆರಿಫನೂ ಬಂದ್ರಿ. ಅಮ್ಮ ಒಂದು 5 ನಿಮಿಷ ಮುಂಚೆಗೆ ಬಂದಾರ, ಈಗ ಬಂದಾರ ಅವ್ರು.
ಹೌದೇನಾ?
ನಾ ಫಸ್ಟಿಗೆ ಬಂದ್ಬಿಟ್ಟಿನಿ.
ಹಾಂ,
ನಾಳೆ ಬರತ್ತೆ ಅಂತ ಹೇಳಂತ ಆರಿಫ. ಮತ್ತು ಸೀರಿದ ವಿಡಿಯೋ ಮಾಡಿದ್ರ ಆತಂತ ಬರ್ಬೋದನ ಅಂತ ನಾನು ಬಂದೆ.
ನಾಳೆ ಬರ್ತೈತೆ ಇವತ್ತು. ಯಾಕೆ ಬರ್ಬೇಕು ಇವ?
ಸೀರಿದು ವಿಡಿಯೋ ಮಾಡಿದ್ರ ಆತ್, ನೀ ಬಂದಿದ್ರ ಅಂತೇಳಿ ಬಂದೆ ನಾನು. ಕೊಡ ಅಮ್ಮಾಗ ಪ್ರಸಾದ, ಅದು ಲಡ್ಡು ಅದು ಕೊಡ.
ಈಗಲಿ ಬಿಡು.
ಇಲ್ಲೇ ಮದದಿಲ್ಲ
ಓಡ್ನಿ ಕೊಟ್ರನ?
ಒಡ್ನಿ ಕೊಟ್ಟ.
ಓಡ್ನಿ ಕೊಟ್ರಂದ.
ಚೆನ್ನಾಗೈತಲ್ಲ ಪಿಂಕ್ ಕಲರ್ ಕಾಟನ್ ಒಡ್ನಿ ಅರಿಪ ಇವು.
ಹೌದು.
ಹ್ಞೂ, ಚಂದ ಐತೆ ನೋಡಿದೆ ಒಡ್ನಿ.
ಮಸ್ತ್ ಅದ. ನಾವು ಬೆಳಿಗ್ಗೆ ಇದಕ್ಕೆ ಮಾರ್ಕೆಟ್ಗೆ ಹೋಗಿವಿ ಅಂತಂದು ಹೇಳಿದ್ವಿ ರೀ. ಹೋದಾಗ ಏನು ತೊಗೊಂಬಂದ್ವಿ ಅಂತ ಹೇಳಿದ್ರೆ, ಮೊನ್ನೆ ನಾನು ನಮ್ಮ ಆರಿಫಾಗ ಗುಂಡು ತೊಗೊಂಬಂದಿದ್ರಿ. ಅದು 20 ಎಷ್ಟು ಅದಾವ ಅಂತಂದು ಹೇಳಿದ್ವಲ್ರಿಪ್ಪ, 3 ಗುಂಡೇನು ಕಡಿಮೆ ಇದ್ವು ರೀ ಅದ್ರಾಗ.
ಹ್ಞೂ ಹಾಂ
ಹಂಗಾಗಿ ಮತ್ತೆ 5 ಗುಂಡು ತೊಗೊಂಬಂದಿರಿ. ಅದೇ ರೀ, ಅವು ಎಲ್ಲಿ ರೀ ಎಲ್ಲದ ದುಬಾರಿ ಇರ್ತಾರೆ.
ಹಾಂ
ಇವು 5 ಗುಂಡು ತೊಗೊಂಬಂದಿ ನೋಡ್ರಿ. ಅಂಥವು ಸೇಮ್ ಅದ ಅಂಗಡಿ ಒಳಗನ ತೊಗೊಂಬಂದಿ ನೋಡ್ರಿ.
ಹಾಂ ಹಾಂ.
ನಾ 5 ಗುಂಡು ತೊಗೊಂಬಂದಿರಿ. ಮತ್ತು ನೋಡ್ರಿಪ್ಪ, ಗೋಲ್ಡ್ ಕಣಕ್ ಕಾಣಕೈತೀನಿಲ್ವಾ?
ಎಲ್ಲ ರೋಡ್ಗಳು ಕಂಡು ಕಾಣತೈತಿ.
ಅದ್ರದ್ದು ಇದನ್ನ ಇಲ್ಲೇ ಐತಿ ಅಲ್ಲ ಅದು.
ಬೇಕಲ್ವಾ ಮತ್ತು? ಹಾಂ, ಅದು ಬೇರೆ ತೊಗೊಂಡಿವ್ರಿ ನಾವು, ಅದ್ರೊಳಗೆ ಹಾಕ್ಲೇ ಇಲ್ರಿ ಅದನ್ನು.
ಹಾಂ, ಹಾಕ್ಬೇಕಾಗಿತ್ತು ಅದ್ರೊಳಗೆ ಹಾಕ್ಬೇಕು, ಹಾಕಿ ಕೊಡ್ರಿ ಅನ್ಬೇಕಾಗಿತ್ತು ಅವ್ರಿಗೆ.
ಏನು ಹಾಕತ್ತಿರೋದು ಈಗ?
ಲಾಕೆಟ್
ಲಾಕೆಟ್. ಹಾಂ,
ಲಾಕೆಟು ಚೈನ.
ಲಾಕೆಟ್ ಹಾಕಿದ್ವಿ ನೋಡಿ.
ಹ್ಞೂ
ಇವತ್ತು ಏನಪ್ಪ ಅಂತ ಹೇಳಿದ್ರೆ ಗೋಲ್ಡ್ ಖರೀದಿ ಮಾಡಿದ್ವಿ ನೋಡ್ರಿಪ್ಪ ನಾವು. ಬೇಕಲ್ರಿ ಮತ್ತು.
ಇಷ್ಟು ತುಟ್ಟಿ ಆಗೈತಿ ಮತ್ತು ಗೋಲ್ಡ್ ಖರೀದಿ ಮಾಡಿದ್ರಂತ.
ಅಯ್ಯೋ, ಅದ್ರ ಮುಂದೆ ಏನು ನಿಂದ್ರಂಗಿಲ್ಲ ಇಲ್ಲ, ನಿಂತಂದ್ರೆ ಮುಗ್ದದ. ಅಂದ್ರೆ ನಾನು ಇವು ಇದ್ವು ಉಂಗ್ರಿತ್ತು, ಅದನ್ನ ಹಾಕಿ ಇದನ್ನ ತೊಗೊಂಡ್ವಿ, ಚೈನ್ ತೊಗೊಂಬಂದ್ವಿ.
ಹಾಂ. ಹ್ಞೂ.
ಸುತ್ತುಂಗ್ರಿತ್ತ, ಸುತ್ತುಂಗ್ರ ಹಾಕಿ ಮತ್ತು ಮ್ಯಾಲೆ ಎಷ್ಟೋ ರೊಕ್ಕ. ಈಗ ಎಲ್ಲಿ ದುಬಾರಿ ಭಾಳ ಆಗೈತಿ ಈಗ. 1.40 1.60 1.50 ಅಷ್ಟು ತುಟ್ಟಿ ಆಗೈತಿ.
ಚಂದ ಐತಿ, ಚಂದ ಐತಿ ನೋಡು, ಮಸ್ತ್ ಐತಿ.
ತೊಗೊಂಬಂದ್ವಿ ನೋಡ್ರಿಪ್ಪ.
ಒಂದೊಂದು ಒಂದೊಂದು ತೊಗೊಂಡು ಇಟ್ಕೊಂಡ್ರೆ ಆಕ್ಕವ ಕೊಡಾಕ ಎಲ್ಲಿಕ್ರ ಆಗಂಗಿಲ್ಲ ಅವು, ಆಗಂಗಿಲ್ಲ, ಒಮ್ಮೆಕ್ಲೆ ಆಗಂಗಿಲ್ಲ ಅವು.
ಬೇಕಲ್ರಿ ಮತ್ತು ಒಮ್ಮಕ್ಲೆ ಆಗಂಗಿಲ್ಲಲ್ಲ ಒಮ್ಮಕ್ಲೆ ಅಮ್ಮ. ಮತ್ತು ನಿಮ್ಮ ಮೊಮ್ಮಗಳಿಗೆ ಇದು ಕೇಳಾಕತ್ತಾರ ನೋಡಿ ಆರಿಫಾಗ್ರಿ.
ತಗೋ ಒಗಾಕಿಲ್ಲ. ಹಾಂ
ಆರಿಫನ ಎಲ್ಲಿ ಕೊಡ್ಲ ಅಂತ ಹೇಳಿದ್ರೆ ಕೊಡ್ರಿಪ್ಪ ಅಂತ ಹೇಳಂದ್ರಿ.
ಹ್ಞೂ,
ಕೊಡ್ತೀರನ್ರಿ? ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಾಕತ್ತಾರ ನೋಡ್ರಿ.
ಹೌದಾ? ಮಾಡಲಿ ಮಾಡಲಿ.
ಆರಿಫನ್ ಎಲ್ಲಿ ಕೊಡ್ಲ ಅಂತ ಹೇಳಿದ್ರೆ ಕೊಡ್ರಿ ಅಂತ ಹೇಳಂದ್ರಿ.
ಹ್ಞೂ
ಸರ್ಪ್ರೈಸ್ ರೀ, ಸರ್ಪ್ರೈಸ್ ಎಲ್ಲ
ಹ್ಞೂ,
ಸರ್ಪ್ರೈಸ್ ಹೆಂಗೆ ಮಾಡೋದು ನೋಡ್ರಿಪ್ಪ. ಇವತ್ತು ನಾವು ಗೋಲ್ಡ್ ಖರೀದಿ ಮಾಡಿದ್ವಿ ರೀ. ನಿನ್ನೆ ಇದು ಇತ್ತಲ್ರಿ ಮಹಾಶಿವರಾತ್ರಿ ಉಪವಾಸ ಇತ್ತು, ಅದಕ್ಕೆ ನಿನ್ನ ಬೇಡ ಅಂತ ಅಂದು ಇವತ್ತು ಹೋದ್ರಿ. ಮತ್ತು ನಾಳೆ ಹೋಗ್ಬೇಕಂದ್ರೆ ಅಮ್ಮ ಅಮಾಸಿ ದಿನ ಅಂತ ಎಲ್ಲಿ ಬರೋದೇ ಇಲ್ರಿ ಅವ್ರು, ಬೇಡ ಅಂತಾರೆ ಅವ್ರು. ಹಂಗಾಗಿ ಇವತ್ತು ಹೋಗಿ ಬಂದ್ವಿ ನಾವು. ಇವತ್ತು ಅಮಾಸಿ ಮಾಡ್ತಾರ ನಮ್ಮ ಅಂದ್ರೆ ಸಾಯಂಕಾಲದ ಕೂಡೈತೇನ್ರಿ ಅಮಾಸಿ ರೀ ಇವತ್ತು.
ಹೌದು, ಇವತ್ತು ಮಾಡ್ತಾರೆ ಅಮಾಸೆ, ನಾಳೆ ಮಾಡ್ತಾರೆ. ಹಾಂ, ಅಮಾಸೆ ನಾಳೆದ ಮುಗಿತೈತಿ.
ನಾವು ಬೆಳಿಗ್ಗೆ ನಾವು ಹೋಗಿ ಬಂದ್ಬಿಟ್ರಿ.
ಹಾಂ
ನಮ್ದು ಇದು ಮಾಡ್ಬೇಕ್ರಿ ರಂಜಾನ್ ಹಬ್ಬದ್ದು ಪೇಂಟ್ ಏನು ಹಚ್ಚಂಗಿಲ್ರಿ, ಇದು ಹಂಗೆ ಸ್ವಚ್ಛ ಮಾಡ್ಬೇಕ್ರಿ.
ಹ್ಞೂ,
ಇಲ್ಲ, ನಮ್ಮ ಪ್ರತಿ ರಂಜಾನ್ ಹಬ್ಬಕ್ಕೂ ಪೇಂಟ್ ಹಚ್ತಿದ್ವಿ.
ಪೇಂಟ್ ಮೊನ್ನೆ ಮೊನ್ನೆ ಹಚ್ಚಿತ್ವ, ಇನ್ನೂ ಭಾಳ ದಿನ
ಹ್ಞೂ
ಭಾಳ ದಿನ ಆಗಿಲ್ವಾ?
ಆಗಿಲ್ಲ ಏನಿಲ್ಲ ರೀ, ಹಚ್ಚಂಗಿಲ್ರಿಪ್ಪ.
ಬೇಡ ಹಚ್ಚೋದು, ಮನೆ ಎಲ್ಲ ಸ್ವಚ್ಛ ಮಾಡೋದೀಗ.
ಹಂಗೆ ಸುಮ್ಮನೆ ನಮ್ಮ ಮನೆಯೆಲ್ಲ ಸ್ವಚ್ಛ ಮಾಡೋದು, ತಿಕ್ಕವು ತೊಳೆವು ಏನೇನು ಎಲ್ಲ ಕೂಡ ಸ್ವಚ್ಛ ಮಾಡಿ
ಹಾಂ ಹ್ಞೂ
ಹ್ಞೂ.
ಇಡ್ತೀವಿ. ನಾಳಿದ್ದ ಅದ ಕೆಲಸ ನೋಡ್ರಿ ನಮ್ದು, ಸ್ವಚ್ಛತಾ ಆಂದೋಲನ ರೀ ನಾಳೆ.
ನಾಳಿದ್ದ ರೀ. ಏನು ಮಾಡಾಕೈತ್ರ? ಮಕ್ಕೊಂಡಿದ್ರಲ್ರಿ ಅಪ್ಪರ್ ಎಲ್ಲಾರು?
ಹಾಂ, ಮಕ್ಕೊಂಡಿದ್ರು, ಕುಂತಿದ್ರು.
ಇವ್ರಂತ ಕೆಲಸ ಕೆಲಸ ಬಿಡ್ರಿ ಅವ್ರದ್ದು.
ಹ್ಞೂ, ಕೆಲಸನ ಕೆಲಸ ಇವ್ರದ್ದು ಒಲೆದು.
ಹ್ಞೂ, ಕೆಲಸ ಮುಗಿಯಂಗಿಲ್ಲ.
ಮತ್ ದಾದಿನ ಮಕ್ಕೊಂತಾರ ಈಗ ಹಗರ್ಕ.
ಹ್ಞೂ, ಮಕ್ಕೊಂತ ನಾನು ಹಗರ್ಕ.
ಅಡ್ಡ ಕರ್ಬಿಡ್ ಮತ್ತೆ ಅಲ್ಲಿ ಮಕ್ಕೊಲೇ ಇಲ್ಲ ಅವರು.
ಹ್ಞೂ ಹ್ಞೂ, ಮಲಗಲಿಲ್ಲ ಬಿಡವ್ವ, ಹಂಗೆ
ಹ್ಮ್.
ಇದಾತ್ರಿ, ಹಂಗೆ ಬಂದ್ಬಿಟ್ರು.
ಬಂದೆ.
ನಮಗೂ ನೀರು ಬಿಡ್ತಾರೇನ್ರಿಪ್ಪ ಈಗ? ಸ್ವಲ್ಪ ಹಂಡೆ ಟಾಕಿ ಎಲ್ಲ ಹೊರಗೆ ಕೊಟ್ಲಂದ್ರ ಅರಿಪ ತಿಕ್ಕಿಡ್ಬೇಕಂತಂದ್ರಿ. ಮತ್ತು ಫ್ರೆಂಡ್ಸ, ಇವತ್ತು ನಾವು ಇಷ್ಟೆಲ್ಲ ಹೋಗಿ ಏನೋ ಒಂದು ಮನ್ತನಕ್ಕೆ ಬೇಕಪ್ಪ, ನಮಗೆಲ್ಲ ಬೇಕು ಅಂತ ಹೇಳಿ ನಾವು ಹೋಗಿ ಇವತ್ತು ತೊಗೊಂಬರ್ತೀವಿ, ಖುಷಿ ಖುಷಿಯಿಂದ ಅದೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ನೀವು, ನಿಮ್ಮ ಸಪೋರ್ಟ್ ಫ್ರೆಂಡ್ಸ. ನೀವೆಲ್ಲರೂ ಸಪೋರ್ಟ್ ಮಾಡೋದ್ರಿಂದನ ಇದೆಲ್ಲ ನಾವು ಮಾಡೋಕೆ ಸಾಧ್ಯ ಆಗಾಕತೈತ್ರಿ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಸಹಕಾರ ಸದಾ ಹಿಂಗೆ ಇರಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ಸಾರಿ ರೀ, ಸಾರಿನೂ ಒಂದು ಇವತ್ತು ವಿಡಿಯೋ ಮಾಡ್ಬೇಕಂದ್ವಿ, ಆರಿಫ ಲೇಟಾಗಿ ಬಂದ್ರಿ, ನಾಳೆ ಮಾಡಿ ಹಾಕ್ತೀವಿ ಫ್ರೆಂಡ್ಸ. ಭಾಳ ಚೆನ್ನಾಗದವ್ರಿ ಸಾರಿ ರೀ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗದಾವು. ನಿಮಗೆ ಯಾವ್ದು ಬೇಕಂತ ಹೇಳ್ತೀರಿ ಹೇಳ್ರಿ, ನಿಮ್ಮ ಅಡ್ರೆಸ್ ಕಳಿಸ್ರಿ, ಆ ಅಡ್ರೆಸ್ಸಿಗೆ ನಾವು ನಿಮ್ಮ ಸಾರಿನ ಕೊರಿಯರ್ ಮಾಡ್ತೀವಿ ರೀ. ಮತ್ತು ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಇಲ್ಲ ನೋಡ್ರಿ, ಮೊದಲು ತೊಗೊಂಬಂದು ಸೇಮ್ ಅಂಥವು ತೊಗೊಂಬಂದಿರಿ ನಾವು, ಇಟ್ಕೊಂಡೋಗಿದ್ದೀರಿ ಒಂದು ಅಂತ ತೊಗೊಂಡು ನೋಡ್ರಿ ಎಷ್ಟು ಅದ ನೋಡಿ. 19 ಕೊಟ್ಟಾರಮ್ಮ ಅವ್ರು ಗುಂಡಮ್ಮ ಅವನ್ನ.
ಹೌದು.
20ನು ಕರೆಕ್ಟಾಗಿ ಕೊಟ್ಟಿಲ್ರಿ ಅವ್ರು.
ಹ್ಞೂ.
ನಾವು 22 ಹೇಳಿದ್ನಿ ಅಂದ್ರೆ 19 ಕೊಟ್ಟಾರ ನೋಡ್ರಿ. ನಾವು ಅಲ್ಲಿ ಎಣಸ್ಲಾರ್ದಂಗೆ ಬಂದದ್ದು ಇದಾತ. ಈಗ ಅವ್ನು ಹಾಕಿಡ್ಬೇಕಲ್ಲ, ಅವನೊಂದಿಷ್ಟು ಹಾಕಿಡ್ತೀನಿ ತಡಿ.
ಹ್ಮ್.
ಮಲ್ಲಿಕ, ಹ್ಞೂ ಸಲ್ಮಾನ ಬಂದರಿಪ್ಪ ಹಾಸ್ಟೆಲ್ಗೆ ಇಂತಾರೆ.
ಹ್ಞೂ.
ಆರಾಮದಿರಿ ಇಬ್ರು?
ಹಾ, ಆರಾಮದಿ. ನೀ ಬಿಡಮಿ.
ಹ್ಞೂ, ನಾವು ಆರಾಮದಿಪ್ಪ. ಚಂದ ಬಂದಂಗೆ ಆತು ನೋಡ್ರಿ ಮನೆಗೆ.
ಇವನ ಹೆಸರು ಸಲ್ಮಾನ್ ಅಂತ ಇಟ್ಟಾಳ ಅವಾಗ, ನಾ ಇಟ್ಟಿದ್ದೆ ಹೈದರ್ ಅಲಿ.
ಹ್ಞೂ,
ಹೈದರ್ ಅಲಿ.
ಹೈದರಲ್ಲಿ ಇಟ್ಟಿದ್ರನ ಅದು ಅದು ಕುಡಿ ಐತೆ ತಗೋರಿ, ಅದು ಹೋಗಿಲ್ಲ, ಅದು ಹೋಗಿಲ್ಲ ರೀ.
ಹ್ಞೂ, ಹೈದರ್ ಅಲಿ ಅಂತ ಇಟ್ಟಿದ್ದೆ.
ನೆನಪಂದಾಗ ಹೈದರಲ್ಲಿ ಅನ್ನೋದ್ರಿ, ನೆನಪಿರ್ಲಾರ್ದಾಗ ಸಲ್ಮಾನ್ ಅನ್ನೋದ್ರಿ. ಚೆನ್ನಾಗೈತ್ರಿ, ಎರಡೇ ಹೆಸ್ರು ಚಂದ ಅವ್ರಿ.
ಹಾಂ, ಹೈದರ್ ಅಲಿ ಅಂತ ಇಟ್ಟಿದ್ದೆ ನಾನು.
ಹ್ಞೂ, ಹೈದರಲ್ಲಿ ರೀ ಅವ್ನ ಹೆಸರು.
ಹಾಂ
ಹ್ಞೂ, ಮತ್ತೆ ಮಿಸ್ ಮಾಡ್ಕೊಂಡು ಸಲ್ಮಾನ್ ಅಂತ ತಿಳ್ಕೊಂಡ್ರಿ ನೋಡ್ರಿ, ಹೈದರಲ್ಲಿ ರೀ.
ಹಾಂ.
ಸಾಲಿ ಹಂಗೆ ಆರಾಮದ ಅಂತ?
ಆರಾಮದ.
ಆರಾಮದ ಅಂತನಾ? ಕರ್ಕೊಂಬರ್ಬೇಕಿಲ್ಲ ಆಕೀಗನ?
ಎಕ್ಸಾಮ್.
ಈಗ ಎಕ್ಸಾಮ್ ಸ್ಟಾರ್ಟ್ ಆದವನವರು, ಫಸ್ಟ್ ಇಯರು.
ಫಸ್ಟ್ ಇಯರ್.
ಹ್ಞೂ, ರಜೆ ನೀನು ಎಕ್ಸಾಮ್ ಮುಗ್ದು ಅಂದ್ರೆ ಅವರು ಚಲೋ ಆತು ಬಿಡಿ. ಮನೆ ಹೋಗಕ್ಕೆ ನಾ ಯಾಕಂತ ಗಂಡ ಮನೆ ಹೋದಂಗೆ ಮಾಡಾಕತ್ತಾಳ ಹತ್ಕೊಂತ ಇದ್ದಿದ್ದು ಹೋಗ್ಬೇಕಂದ್ರೆ.
ಅವು ಎಕ್ಸಾಮ್ ಬಂದಾವಲ್ಲ, ಅದಕ್ಕಾಕಿ ಒಮ್ಮಕ್ಳು ಹೆಂಗೆ ಬರಿಲ್ಲ ನಾನು ಅಂತ ಹೋದ್ ಮಾರನೇ ದಿನ ಇದ್ದು ಅವು ಎಕ್ಸಾಮ್.
ಹ್ಞೂ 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 ಓದ್ಕೊಂಡಿಲ್ಲ ಏನಿಲ್ಲಲ್ಲ, ಫಂಕ್ಷನ್ ಒಳಗೆ ಓದ್ಕೊಳಕ್ಕೆ ಆಗಲಿಲ್ಲ ಪಾಪ.
ಹಾಂ.
ಹೌದವಾ. ತರಕಾರಿಗೆ ಹೋಗಿದ್ದೀರಿ ನಾನು, ತರಕಾರಿ ತೊಗೊಂಡು ಬರೋ ಅಷ್ಟೊತ್ತಿಗೆ ಅಂದ್ರೆ ನಮ್ಮ ಮಲ್ಲಿಕರ್ ಬಂದಿದ್ರಿಪ್ಪ. ಖುಷಿ ಆತವ್ರಿಬ್ಬರು ನೋಡಿ. ಈ ಇವನಕ್ಕರ
ಹಲ್ಲ ಕಾಣಿಸ್ತಾನ.
ಅಲ್ಲ ಕಾಣಿಸ್ತಾವನು. ಏನು ಮಾಡಿದ್ರವ ನೀವು?
ಏನಿಲ್ಲ.
ಹ್ಞೂ, ಇನ್ನೂ ಏನು ಮಾಡಿಲ್ಲ. ಈಗ ಬಾಂಡೆ ತಿಕ್ಕೊಂಬಂದ್ಲ ಅರ್ಶಿಯ?
ಇಲ್ಲ.
ಹಾಂ,
ಅಲ್ಲಿ ಕಂಬ ಬಿಚ್ಚಾತಾರ.
ಹೊರಗೆ. ಹ್ಞೂ.